Father of nation Gandhiji, Mahatma Gandhiji, ಎಲ್ಲಿ ನೋಡಿದ್ರು ಅವ್ರ ಸ್ಟ್ಯಾಚು, ಗಾಂಧೀಜಿ ಸರ್ಕಲ್ ಅಂತ ಹೇಳ್ತಿದ್ರು. ಓ ಗಾಂಧೀಜಿ ಅಂದರು ಹಂಗೆ ಹಿಂಗೆ, ನಿಜವಾದ ಬಣ್ಣ ಇಲ್ಲಿ ಬಯಲಾಯ್ತು. ಮುಂಚೆ ನಮ್ಗೆ
ಅವಾಗನೂ ಅಧರ್ಮ ಇತ್ತು, ಈಗೂ ಅಧರ್ಮ ಇದೆ. ಅದು ಸರಿ ಆಗ್ಬೇಕಂದ್ರೆ ನಾವೆಲ್ಲರೂ ಎಚ್ಚೆತ್ತು ಮಾನವೀಯತೆ ದೃಷ್ಟಿಯಿಂದ ಮತ್ತು ರಾಷ್ಟ್ರದ ದೃಷ್ಟಿಯಿಂದ ನಾವು ನಡ್ಕೊಂಡಿದ್ದಾದರೆ ಖಂಡಿತ ಈ ಭಾರತ ದೇಶ ಚೆನ್ನಾಗಾಗಲಿಕ್ಕೆ ಸಾಧ್ಯತೆ ಭಾಳ.
ನನಗೆ ಬೇರೆ ಎಲ್ಲ ಹಿಡನ್ ಸ್ಟೋರೀಸ್ ಓದ್ತೀವಿ, ಬಟ್ ನಾವು ಹಿಸ್ಟ್ರಿ ಓದೋದೇ ಬೇರೆ ಇದೆ, ಬಟ್ ಹಿಡನ್ ಹಿಸ್ಟ್ರಿನೇ ಬೇರೆ ಇದೆ. ಬಟ್ ನಮ್ಮಂಥವ್ರಿಗೆ ಇನ್ಸ್ಪೈರ್ ಮಾಡೋದು, ನಾವೆಲ್ಲ ಫೋನಲ್ಲಿ ನೋಡಿಕೊಂಡು ಈಗ ಇನ್ಸ್ಟಾಗ್ರಾಮಲ್ಲಿ ಏನೇನೋ ನೋಡ್ತೀವಿ, ಬಟ್ ಅದ್ರ ಬದಲು ನಾವು ಇದನ್ನು ರಿಯಾಲಿಟಿನ ತಿಳ್ಕೊಳೋದು ಈಗಿನ ಜನ್ರೇಷನಿಗೆ ಬೇಕು.
ಅಂಥವ್ರಿಗೆ ನಮ್ಮ ರಾಷ್ಟ್ರದ ಬಗ್ಗೆ ಈ ನಾಟಕ ನೋಡಿದರೆ ತುಂಬ ಪ್ರೇರಣೆ ಆಗುತ್ತೆ. ಹಾಗೂ ಇವರ ಎಲ್ಲ ಕಲಾವಿದರ ಅಭಿನಯ ತುಂಬ ಇಷ್ಟ ಆಯ್ತು.
Adhva Tv ಎಲ್ಲ ವೀಕ್ಷಕರು ನಮಸ್ಕಾರ, ನಾನು ನಿಮ್ಮ ಸೂರ್ಯಪ್ರವೀಣ್. ವೀಕ್ಷಕರೇ, ನಾವಿವತ್ತು ದಾವಣಗೆರೆಯಲ್ಲಿದ್ದೇವೆ. ದಾವಣಗೆರೆಯ ಚಿಂದೋಡಿ ಲೀಲಾ, ಪದ್ಮಶ್ರೀ ಚಿಂದೋಡಿ ಲೀಲಾ ರಂಗಮಂದಿರದಲ್ಲಿದ್ದೇವೆ. ಈ ರಂಗಮಂದಿರದಲ್ಲಿ ಇವತ್ತು ಒಂದು ನಾಟಕ ಪ್ರದರ್ಶನ ಆಗ್ತಾ ಇದೆ. ಆ ನಾಟಕ ಸತ್ಯವನ್ನೇ ಹೇಳುತ್ತೇನೆ. ನೀವು ಗಮನಿಸುವ ಹಾಗೆ ಸತ್ಯವನ್ನೇ ಹೇಳುತ್ತೇನೆ ಎಂಬ ನಾಟಕವನ್ನ ರಂಗಾಯಣದ ಮಾಜಿ ನಿರ್ದೇಶಕರಾದಂತಹ ಹಿರಿಯ ರಂಗಕರ್ಮಿಯಾದಂತಹ ಅಡ್ಡಂಡ ಕಾರ್ಯಪ್ಪ ಅವರು ನಿರ್ದೇಶನವನ್ನು ಮಾಡಿದ್ದಾರೆ. ಈ ಹಿಂದೆ ಅಡ್ಡಂಡ ಕಾರ್ಯಪ್ಪ ಅವರ ಎರಡು ನಾಟಕಗಳು ಇದೇ ರೀತಿ ಪ್ರದರ್ಶನವನ್ನು ಕಂಡಿದ್ವು. ಟಿಪ್ಪು ನಿಜ ಕನಸುಗಳು ಹಾಗೂ ಕರಿನೀರ ವೀರ ಎಂಬ ಎರಡು ನಾಟಕವನ್ನು ಅಡ್ಡಂಡ ಕಾರ್ಯಪ್ಪ ಅವರು ನಿರ್ದೇಶನವನ್ನು ಮಾಡಿದರು. ಈಗ ಅವರ ಮೂರನೇ ನಾಟಕ ಸತ್ಯವನ್ನೇ ಹೇಳುತ್ತೇನೆ ಎಂಬ ನಾಟಕ ಪ್ರದರ್ಶನ ಆಗ್ತಾ ಇದೆ. ಈ ಹಿಂದೆ ಮೈಸೂರಿನಲ್ಲೂ ಕೂಡ ಪ್ರದರ್ಶನವನ್ನು ಕಂಡಿತ್ತು. ಇಂದು ದಾವಣಗೆರೆಯಲ್ಲಿ ಇಂದು ಮತ್ತು ನಾಳೆ 2 ದಿನಗಳ ಪ್ರದರ್ಶನವನ್ನು ಏರ್ಪಡಿಸಿದ್ದಾರೆ. ಈ ನಾಟಕವನ್ನು ನೋಡಿದಂತಹ ವೀಕ್ಷಕರು, ಪ್ರೇಕ್ಷಕರ ಅಭಿಪ್ರಾಯಗಳೇನಿದ್ದಾವೆ, ನಾಟಕದಲ್ಲಿ ಯಾವ ಯಾವ ವಿಚಾರಗಳು ಅಡಕ ಆಗಿದ್ದಾವೆ, ಅದರ ಬಗ್ಗೆ ಅವರ ಪ್ರತಿಕ್ರಿಯೆಗಳೇನಿದ್ದಾವೆ ಎಲ್ಲವನ್ನ ಅವರಿಂದ ತಿಳ್ಕೊಳ್ಳೋಣ ಬನ್ನಿ. ಸರ್ ನಮಸ್ತೆ, ನಿಮ್ಮ ಹೆಸರು?
ಲೋಕೇಶ್ ಅಂತೇಳಿ.
ನಾಟಕವನ್ನ ನೋಡಿದ್ರಿ, ಏನು ಸರ್ ನಿಮಗೆ?
ನೋಡಿ, ಚೆನ್ನಾಗಿದೆ. ಇತಿಹಾಸದ ಸತ್ಯ ಘಟನೆಗಳನ್ನ ತೋರಿಸಿದ್ದಾರೆ, ಸತ್ಯವಾದ ಘಟನೆಗಳನ್ನು ತೋರಿಸಿದ್ದಾರೆ.
ಈ ಹಿಂದೆ ಈ ವಿಚಾರಗಳು ನಿಮ್ಗೆ ಗೊತ್ತಿತ್ತಾ?
ಗೊತ್ತಿರಲಿಲ್ಲ, ಸುಮ್ಮನೆ ಕೇಳಿದ್ವು ಅಷ್ಟೇ. ಸತ್ಯವನ್ನ ಮುಚ್ಚಿಟ್ಟು ಸತ್ಯವನ್ನ ತಿರುಚಿ ಇತಿಹಾಸ ಬರೆದಿದ್ದಾರೆ ಅಂತೇಳಿ ನಾಟಕ ರೂಪದಲ್ಲಿ ಚೆನ್ನಾಗಿ ಮೂಡಿ ಬಂದಿದೆ. ಚೆನ್ನಾಗಿ ಸತ್ಯ ಘಟನೆಗಳನ್ನ ಎಳೆ ಎಳೆಗೆ ಬಿಡಿಸಿ ಹೇಳಿದ್ದಾರೆ, ಚೆನ್ನಾಗಿದೆ.
ಇದು ಮಕ್ಕಳ ಮನಸ್ಸಲ್ಲಿ ಒಂದು ಸತ್ಯತೆನ ಒಂದು ಅವ್ರ ಮನಸ್ಸಲ್ಲಿ ಮೂಡೋ ಹಾಗೆ ಇದು ತಿಳುವಳಿಕೆ ಒಂದು ಮೂಡುತ್ತೆ ಅಂತ ಒಂದು ಅವೇರ್ನೆಸ್ ಚೆನ್ನಾಗಿದೆ ಅಂತ ಹೇಳ್ಬೋದು. ಮಕ್ಕಳು ಒಂದು ಈಗಿನ ಜನ್ರೇಷನ್ಗೆ ಇದೆಲ್ಲ ಬೇಕು. ಇದು ಈಗಿನ ಸಮಾಜಕ್ಕೆ ಎಲ್ಲ ಸಮಾಜದಲ್ಲಿ ಏನಾಗ್ತಾ ಇದೆ ಅಂದರೆ ಕೆಲವು ಮಕ್ಕಳೆಲ್ಲ ಸಮಾಜ ಘಾತುಕರಾಗ್ತಾ ಇದ್ದಾರೆ, ಕೆಟ್ಟೋಗ್ತಾ ಇದ್ದಾರೆ. ಅಂಥವಕ್ಕೆಲ್ಲ ಒಳ್ಳೊಳ್ಳೆ ವಿಚಾರಗಳು ಸತ್ಯತೆ ತಿಳಿತದೆ. ಆಮೇಲೆ ಹಿಂದೆ ಹೇಗಿತ್ತು, ಈಗ ಹೇಗಿದೆ, ನಾವೇನು ತಿಳ್ಕೊಬೇಕು, ಸಮಾಜಕ್ಕೆ ಹೇಗೆ ನಾವು ಕೊಡುಗೆ ಕೊಡಬೇಕು, ಆನಂತರ ಈ ನಾವು ಒಳ್ಳೆ ವ್ಯಕ್ತಿಗಳಾಗಿ ಹೇಗೆ ನಾವು ಬಾಳಬೇಕು ಅನ್ನೋದನ್ನು ಇಲ್ಲಿ ತೋರಿಸಿದ್ದಾರೆ.
ಓಕೆ.
ಆಮೇಲೆ ನಿಜವಾದ ಇತಿಹಾಸವನ್ನು ಮಕ್ಕಳಿಗೆ ಉಣಬಡಿಸ್ಬೇಕು. ಇದು ನಮ್ಮ ದೇಶದ ಇತಿಹಾಸ, ಇದು ಬೇರೆ ದೇಶದ್ದಲ್ಲ ಅಲ್ವಾ? ಇದನ್ನು ಉಣಬಡಿಸಿದ್ರೆ, ಇವೆಲ್ಲ ಮಕ್ಕಳಿಗೆ ಪಠ್ಯ ಪುಸ್ತಕಗಳಲ್ಲಿ ಅಳವಡಿಸ್ಬೇಕು. ಉಣಬಡಿಸಿದ್ರೆ ಸತ್ಯ ಅನ್ನೋದು ಜಗತ್ತಿಗೆ ಗೊತ್ತಾಗುತ್ತೆ.
ನಮ್ಮ ಹೆಸರು ರಾಮು ಅಂತ ಹೇಳಿ ಸರ್, ದಾವಣಗೆರೆ. ನಾವು ಇವತ್ತೇ ಫಸ್ಟ್ ಬಂದಿರೋದು. ಇದು ತುಂಬ ಚೆನ್ನಾಗಿದೆ ಸರ್. ಇದೆಲ್ಲ ಕೂಡ ತುಂಬ ದೇಶಭಕ್ತಿ ಬಗ್ಗೆ ಎಲ್ಲ ಕೂಡ ಭಾಳ ಚೆನ್ನಾಗಿ ಹೇಳಿದ್ದಾರೆ. ನಮಗೆ ಭಾಳ ಖುಷಿ ಆಯಿತು ಇದನ್ನೆಲ್ಲ ನೋಡಿ. ಅಂದರೆ ಕೆಲವು ಸತ್ಯಗಳೆಲ್ಲ ಕೂಡ ಹೊರ ಬಂದವು. ಈಗ ನಮಗೆ ಕೆಲವೆಲ್ಲ ಕೂಡ ಗೊತ್ತಿದ್ದಿಲ್ಲ, ಇವೆಲ್ಲ ಗೊತ್ತಾದಂಗೆ ಆತು. ಈಗ ತುಂಬ ಖುಷಿ ಆಯಿತು. ಇವೆಲ್ಲ ಕೂಡ ನಮ್ಮ ದೇಶದ ಹಿಂದ್ಗಡೆ ಚರಿತ್ರೆ ಏನೇ ಮುಚ್ಚಿಟ್ಟಿದ್ದಾರೆ, ಈಗೆಲ್ಲ ಹೊರ ಬಂದಂಗೆ ಆಯ್ತು, ನಾವು ಕೆಲವು ಸತ್ಯಗಳು ತಿಳಿದಂಗೆ ಆಯಿತು. ಹಾಗಾಗಿ ಇದು ನಾಟಕ ನೋಡಿ ತುಂಬ ಖುಷಿ ಆಯ್ತು ನಮಗೆ.
ಮೇಡಮ್, ನಿಮಗೆ?
ಅದೇ ನಾವು ಗಾಂಧೀಜಿಯವ್ರನ್ನೆಲ್ಲ ಮಹಾತ್ಮರು ಹಂಗೆ ಅನ್ಕೊಂಡಿದ್ವಿ, ಅವ್ರದ್ದೆಲ್ಲ ಬಂಡವಾಳ ಇವಾಗ ಗೊತ್ತಾಯ್ತು.
ಇಷ್ಟು ದಿನ ಗೊತ್ತಿರ್ಲಿಲ್ವಾ?
ಯಾರು ಗೊತ್ತಿರ್ಲಿಲ್ಲ ಸರ್. ಅವ್ರು ಭಾರಿ ದೇವ್ರು ಅನ್ಕೊಂಡಿದ್ವಿ ನಾವು. ಇವಾಗ ಎಲ್ಲ ಯಾರು ಒಳ್ಳೆಯವರು, ಯಾರು ಕೆಟ್ಟವರು ಅಂತ ಗೊತ್ತಾಯ್ತು.
Okay, thank you.
Okay.
ನಾಟಕ ನೋಡಿದ್ರಿ, ಏನ ಅನಿಸ್ತು ನಿಮಗೆ?
ನಾಟಕ ತುಂಬ ಚೆನ್ನಾಗಿದೆ. ಆದರೆ ನಮಗೆ ಗೊತ್ತಿಲ್ಲದೆ ಇರೋ ಎಷ್ಟೋ ವಿಷಯಗಳು, ಸ್ವತಂತ್ರಕ್ಕಿಂತ ಮುಂಚೆ ಏನೇ ನಡೀತು ಅನ್ನೋ ವಿಷಯಗಳು ನಮಗೆ ಗೊತ್ತಿಲ್ಲ ಇವೆಲ್ಲ. ಅದನ್ನೆಲ್ಲ ಸಹ ಕ್ರೋಢೀಕರಿಸಿ ಒಂದು ಒಳ್ಳೆಯ ಒಂದು ನಾಟಕವನ್ನು ಮಾಡಿದ್ದಾರೆ. ಮತ್ತು ದೇಶದ ಬಗ್ಗೆ ನಾವು ತಿಳ್ಕೊಬೇಕಾದ್ರೆ ಈ ಥರದ ನಾಟಕಗಳನ್ನೆಲ್ಲ ಖಂಡಿತವಾಗಿಯೂ ನಾವು ನೋಡಬೇಕು ಮತ್ತು ಇದಕ್ಕೆಲ್ಲ ಪ್ರೋತ್ಸಾಹ ಕೊಡಬೇಕು ಅನ್ನೋದು ನನ್ನ ಒಂದು ಇಚ್ಛೆ.
ನಿಮ್ಮ ಹೆಸರು?
ನನ್ನ ಹೆಸರು ಮಂಜುನಾಥ ಖಂಡ ಅಂತೇಳಿ.
ನನ್ನ ಹೆಸರು ಮಹಾವೀರ ಅಂತ ಹೇಳಿ. ನಾಟಕ ಭಾಳ ಚೆನ್ನಾಗಿದೆ. ಅಂದರೆ ನಮಗೆ ಹಿಂದಿಂದ ಏನೂ ಗೊತ್ತಾಗ್ತಿರ್ಲಿಲ್ಲ. ಬಟ್ ಈಗ ಬಂದಾಗ ಈ ಥರ ನಾಟಕದ ಮುಖಾಂತರ ಮಾಡಿರೋದ್ರಿಂದ ಯಾರ್ಯಾರ ಪಾತ್ರ ಯಾವ ರೀತಿಯಲ್ಲಿದೆ ಅಂತಂದೇಳಿ, ಅವಾಗ ಸಹಿತ ಈ ಥೀಮ್ ಏನಂದರೆ ಅವಾಗನೂ ಅಧರ್ಮ ಇತ್ತು, ಈಗೂ ಅಧರ್ಮ ಇದೆ. ಅದು ಸರಿ ಆಗ್ಬೇಕಂದ್ರೆ ನಾವೆಲ್ಲರೂ ಎಚ್ಚೆತ್ತು ಮಾನವೀಯತೆ ದೃಷ್ಟಿಯಿಂದ ಮತ್ತು ರಾಷ್ಟ್ರದ ದೃಷ್ಟಿಯಿಂದ ನಾವು ನಡ್ಕೊಂಡಿದ್ದಾದರೆ ಖಂಡಿತ ಈ ಭಾರತ ದೇಶ ಚೆನ್ನಾಗಾಗಲಿಕ್ಕೆ ಸಾಧ್ಯತೆ ಇದೆ. ಭಾಳ ಚೆನ್ನಾಗಿ ಆ್ಯಕ್ಟಿಂಗ್ ಮಾಡಿದ್ದಾರೆ, ಭಾಳ ಚೆನ್ನಾಗಿ ನಿರ್ವಹಣೆಯನ್ನು ಮಾಡಿದ್ದಾರೆ.
Thank you.
Thank you.
ಇವತ್ತೇನು ನಾಟಕವನ್ನು ನಾವು ನೋಡಿದ್ವಿ. ಇವತ್ತು ಮನೋರಂಜನೆಗಾಗಿ ಮಾತ್ರ ನಾಟಕ ಮಾಡೋದನ್ನು ನೋಡ್ತೀವಿ. ಆದರೆ ಕಾರ್ಯಪ್ಪ ಅವರ ತಂಡ ಇವತ್ತು ಬಚ್ಚಿಟ್ಟ ಒಂದು ಇತಿಹಾಸವನ್ನು ಜನಗಳಿಗೆ ತಿಳಿಸ್ತಾ, ಸ್ವಾತಂತ್ರ್ಯ ಹೇಗೆ ಬಂತು, ಸ್ವಾತಂತ್ರ್ಯ ಸಂದರ್ಭದಲ್ಲಿ ಯಾವ ರೀತಿ ಘಟನೆಗಳು ನಡೆದವು ಅನ್ನೋದನ್ನು ಎಲ್ಲಿಯೂ ಸಹಿತ ಗೊತ್ತಿಲ್ಲ. ಅಂಥ ವಿಚಾರಗಳನ್ನು ಇವತ್ತು ತೋರಿಸಿದ್ದಾರೆ. ನಿಜವಾಗ್ಲೂ ಈ ಒಂದು ನಾಟಕದ ತಂಡಕ್ಕೆ, ಕಾರ್ಯಪ್ಪ ಅವರಿಗೆ ತುಂಬ ಹೃದಯ ಧನ್ಯವಾದಗಳು.
ನನಗೆ ಬೇರೆ ಎಲ್ಲ ಹಿಡನ್ ಸ್ಟೋರೀಸ್ ಓದ್ತೀವಿ, ಬಟ್ ನಾವು ಹಿಸ್ಟ್ರಿ ಓದೋದೇ ಬೇರೆ ಇದೆ, ಬಟ್ ಹಿಡನ್ ಹಿಸ್ಟ್ರಿನೇ ಬೇರೆ ಇದೆ. ಬಟ್ ನಮ್ಮಂಥವ್ರಿಗೆ ಇನ್ಸ್ಪೈರ್ ಮಾಡೋದು, ನಾವೆಲ್ಲ ಫೋನಲ್ಲಿ ನೋಡಿಕೊಂಡು ಈಗ ಇನ್ಸ್ಟಾಗ್ರಾಮಲ್ಲಿ ಏನೇನೋ ನೋಡ್ತೀವಿ, ಬಟ್ ಅದ್ರ ಬದಲಿ ನಾವು ಇದನ್ನು ರಿಯಾಲಿಟಿನ ತಿಳ್ಕೊಳೋದು ಈಗಿನ ಜನ್ರೇಷನಿಗೆ ಬೇಕು. ಈವನ್ ನಾವು ಬೇರೆ ಬೇರೆ ಇದಕ್ಕೆ ಅಡಿಕ್ಟ್ ಆಗೋದ್ರಕ್ಕಿಂತ ಡ್ರಾಮಾದಲ್ಲಿ ನಾವು ಈ ರೀತಿ ಇನ್ಸ್ಪೈರ್ ಆಗೋದು ನಮಗೆ ಬಹಳ ಮುಖ್ಯ. ಆಮೇಲೆ ನಮಗಿದು ಹಿಸ್ಟ್ರಿ ತಿಳ್ಕೊಳೋದು ವೆರಿ ಇಂಪಾರ್ಟೆಂಟ್. ಈವನ್ ನಮ್ಮಿಂದ ನೆಕ್ಸ್ಟ್ ಜನ್ರೇಷನ್ಗೂ ಇದು ಬೇಕೇ ಬೇಕು. ಬಟ್ ಅವರಿಗೆ ಫೇಕಾಗಿ ಹೇಳೋದಕ್ಕಿಂತ ಇದನ್ನು ರಿಯಾಲಿಟಿನ ತೋರಿಸ್ಬೇಕು.
ಇದಿಷ್ಟು ಸತ್ಯ ಗೊತ್ತಿತ್ತಾ ನಿಮಗೆ ಮುಂಚೆ?
ಇಲ್ಲ, ನಿಜವಾಗ್ಲೂ ಇದಿಲ್ಲ. ಹಿಸ್ಟ್ರಿ ಸ್ಟೂಡೆಂಟ್ ಆಗಿಬಿಟ್ಟು ನಮಗೆ ಗೊತ್ತಿಲ್ಲ. ಬಟ್ ಈಗ ತಿಳ್ಕೊಂಡಿರೋದನ್ನ ನಾವು ಸ್ಪ್ರೆಡ್ ಮಾಡ್ಬೋದಲ್ವಾ?
Yes, definitely.
ಹಾಂ, ನನ್ನ ಹೆಸರು ಪ್ರಕೃತಿ.
ಓಕೆ, ನಿಮ್ಮ ಹೆಸರು? ಏನು ಓದ್ತಾ ಇದ್ದೀರಾ?
ಈಗ BBA student, first year student ನಾನು.
Okay okay, thank you, thank you, thank you,
ಎಷ್ಟೋ ವಿಷಯಗಳು ಗೊತ್ತಿರಲಿಲ್ಲ ನಮಗೆ, ಸ್ವಲ್ಪ ಸ್ವಲ್ಪ ತಿಳ್ಕೊಂಡಿದ್ವಿ. ಆದರೆ ಭಾರತ ದೇಶವನ್ನು ಇಂದಿನ ಸಂಸ್ಕೃತಿನ ಉಳಿಸ್ಲಿಕ್ಕೆ ಇಂಥ ಒಂದು ನಾಟಕಗಳು ಭಾಳಷ್ಟು ಪ್ರಚೋದನಕಾರಿನೂ ಹೌದು ಹಾಗೂ ಪ್ರೋತ್ಸಾಹ ನೀಡ್ತಕ್ಕಂಥದ್ದು. ನಾವೆಲ್ಲರೂ ಸಹ ಸಮಾಜ, ಹಿಂದೂ ಅಂತನಲ್ಲ, ಭಾರತೀಯ ದೇಶಗಳು, ಭಾರತವಾಸಿಗಳು ಅಂತಕ್ಕಂಥ ಮಾತನ್ನು ಹೇಳಿದ್ರೆ ಭಾಳ ಖುಷಿ ಪಡ್ತಾನೆ. ಭಾರತೀಯ ಸಾಂಸ್ಕೃತಿಕ ದೇಶ ಹಿಂದೆ ಇತ್ತು ರಾಮರಾಜ್ಯ, ದೇವತಾ ರಾಜ್ಯ. ಈ ದೇವತಾ ಭೂಮಿ ಖಂಡಿತವಾಗ್ಲೂ ಮುಂದೆ ಅಂಥ ಒಂದು ಗುರಿಯನ್ನು ತಲುಪೇ ತಲುಪುತ್ತೆ, ಸಂಸ್ಕೃತಿ ಉಳಿದೇ ಉಳುತ್ತೆ ಅಂತಕ್ಕಂಥ ಮಾತನ್ನು ಹೇಳ್ಕೊಡ್ತೀನಿ.
thank you.
ನನ್ನ ಹೆಸರು ಶೋಭಾ ಅಜಯ್ ಅಂತ. ನಾನು ರೈಟರ್. ಬಟ್ ನಾಟಕ ಅಂದರೆ ತುಂಬ ಇಷ್ಟ. ಬಟ್ ಇದು ಎಲ್ಲ ನಾಟಕದಂತ ಇರಲಿಲ್ಲ, ಡಿಫ್ರೆಂಟಾಗಿತ್ತು. ಬಟ್ ಈಗಿನ ಸ್ಟೂಡೆಂಟ್ಸು ಪರ್ಟಿಕ್ಯುಲರಾಗಿ ತಿಳ್ಕೊಳ್ಳೋದು ಭಾಳ ಇದೆ. ನಮಗೂ ಎಷ್ಟೋ ವಿಚಾರ ಗೊತ್ತಿರಲಿಲ್ಲ. ಇದೊಂಥರ ತುಂಬ ಇಷ್ಟ ಆಯಿತು. ತುಂಬ ಚೆನ್ನಾಗಿದೆ, ಎಲ್ಲರೂ ನೋಡಬೇಕು. ಇವತ್ತು ಯಾರು ನೋಡಿಲ್ಲ ಅವರೆಲ್ಲ ನಾಳೆ ನೋಡಬೇಕು ಅಂತ ನಾನು ಇಷ್ಟಪಡ್ತೀನಿ. ಇದು ಎಲ್ಲ ಕಡೆ ಸ್ಪ್ರೆಡ್ ಆಗಿ ಇದು ತುಂಬ ಚೆನ್ನಾಗಿ ಫೇಮಸ್ ಆಗುತ್ತೆ ಅಂತ ನಾನು ಇಷ್ಟಪಡ್ತೀನಿ.
ಡಾಕ್ಟರ್ ಸಾಂಬಾಜಿರಾವ್ ಅಂತಂದು, ಇದು ರಿಯಾಲಿಟಿ ಆಫ್ the show ಅಂತಂತೀನಿ. ಇದನ್ನು ಪ್ರತಿಯೊಬ್ಬ ಭಾರತೀಯನೂ ಸಹಿತ ಅರ್ಥ ಮಾಡ್ಕೊಂಡು ಅವ್ನ ಮುಂದೆ ಏನು ಸ್ಟೆಪ್ ಇಡಬೇಕು ಅಂತ ನನ್ನ ಅಭಿಪ್ರಾಯ. ಭಾಳ ಚೆನ್ನಾಗಿದೆ ನಾಟಕ ಮಾತ್ರ, ಅಭಿನಯ ಎಲ್ಲರದ್ದು ಚೆನ್ನಾಗಿದೆ. ಸತ್ಯವಷ್ಟು ಹೊರಗೆ ಬಂದಿದೆ, ಸತ್ಯಕ್ಕೆ ಸಾವಿಲ್ಲ ಅನ್ನೋದೇ ಇದು ನನ್ನ ಅಭಿಪ್ರಾಯ. ಕೊನೆಗೆ ಸತ್ಯನೇ ಹೊರಗೆ ಬಂತಲ್ಲ ಅಂತ ಅದು ಬರ್ತದೆ.
ಇದು ನಾಟಕ ತುಂಬ ಚೆನ್ನಾಗಿದೆ, ತುಂಬ ಚೆನ್ನಾಗಿ ಮೂಡಿ ಬಂದಿದೆ ಮತ್ತು ಇತಿಹಾಸದ ಮೇಲೆ ಬೆಳಕು ಚೆಲ್ಲುವಲ್ಲಿ ಯಶಸ್ವಿಯಾಗಿದೆ ಅಂತ ಹೇಳ್ಬಹುದು. ಇನ್ನು ಹೆಚ್ಚಿನ ವಿವರಣೆ ಹೆಚ್ಚು ಹೇಳೋದಕ್ಕೆ ಅಸಾಧ್ಯ. ಅದನ್ನು ಅನುಭವಿಸಿದಾಗ ಮಾತ್ರ ಅದು ಅರ್ಥ ಆಗತ್ತೆ. ನಮ್ಮ ಭಾರತದ ಐತಿಹಾಸಿಕದ ಮೇಲೆ ನಿಜವಾದ ಬೆಳಕು ಚೆಲ್ಲಿದೆ. ಇನ್ನು ಹೆಚ್ಚು ಹೇಳೋದಕ್ಕೆ ಆತ್ಮ ಒಂದು ಪೂರಕವಾಗಿ ಹೇಳಬೇಕು ಅಂದರೆ ಅವರಿಗೆ, ಕಲಾವಿದರಿಗೆ ಮತ್ತು ಇದು ರಚನೆ ಮಾಡಿದವರಿಗೆ ತುಂಬ ತುಂಬ ಹೃದಯಪೂರ್ವಕವಾದ ಧನ್ಯವಾದಗಳು.
ನಾನೊಬ್ಬ ಉಪನ್ಯಾಸಕಿ. ಬಹಳ ಪ್ರಾಥಮಿಕ ಹಂತದಿಂದ ನಾನು ಗಮನಿಸ್ತಾ ಇದ್ದೀನಿ, ನಮ್ಮ ಮಕ್ಕಳಿಗೆ ತಿರುಚಿದ ಇತಿಹಾಸನೇ ಅವರು ಕಲಿತಾ ಇದ್ದಾರೆ. ಅವ್ರಿಗೆ ಸತ್ಯಾಸತ್ಯತೆಯ ಅರಿವಿಲ್ಲ. ಈ ತರಹದ ನಾಟಕಗಳನ್ನು ನಾವು ಬಾಯಿನಲ್ಲಿ ಅವರಿಗೆ ಹೇಳೋಕ್ಕಿಂತ, ಈಗ ಒಬ್ಬ ಪೋಷಕಳಾಗಿ ನಾನು ಅವ್ರಿಗೆ ಇದನ್ನೆಲ್ಲ ಬಾಯಿನಲ್ಲಿ ಹೇಳೋಕ್ಕಿಂತ ಇಂತಹ ನಾಟಕಗಳನ್ನು ಅವ್ರು ನೋಡಬೇಕು. ಯಾಕೆ ಅಂತಂದರೆ ಅವರು ಸಾಹಿತ್ಯ ನಾವು ಓದೋಕ್ಕಿಂತ ಜಾಸ್ತಿ ಇದು ಏನಾಗುತ್ತೆ ಅಂದರೆ ಪ್ರತ್ಯಕ್ಷವಾಗಿ ನೋಡ್ತಾರೆ. ಇದರ ಪರಿಣಾಮ ಏನಾಗುತ್ತೆ ಅವ್ರಿಗೆ ಜಾಸ್ತಿ ಇರುತ್ತೆ. ಆಮೇಲೆ ಇವಾಗ ಇಲ್ಲಿ ವ್ಯಕ್ತಿ ಚಿತ್ರಗಳು ಏನಿದೆ, ಅಂಬೇಡ್ಕರ್ ಆಗಲಿ ಸಾವರ್ಕರ್ ಆಗಲಿ ಎಲ್ಲಾನು ಅವ್ರ ಬಾಯಿಂದ ಕೇಳಿದಾಗ ಅವ್ರಿಗೆ ಏನನ್ಸುತ್ತೆ, ಇತಿಹಾಸ ಎಷ್ಟರ ಮಟ್ಟಿಗೆ ತಿರ್ಚಲ್ಪಟ್ಟಿದೆ, ಇದ್ರದ್ದು ಸತ್ಯಾಸತ್ಯತೆಯನ್ನ ನಾವು ಕಂಡುಕೊಳ್ಬೇಕು ಅಂತ ಏನ್ ಮಾಡ್ತಾರೆ, ಅವಾಗ ಅಧ್ಯಯನಕ್ಕೆ ಪ್ರಾರಂಭ ಮಾಡ್ತಾರೆ.
ಇದು ಅವ್ರಿಗೆ ಏನಾಗುತ್ತೆ, ಒಂದು ಇನ್ಸ್ಪಿರೇಷನ್ ಆಗುತ್ತೆ. ಈ ನಾಟಕ ನೋಡೋದ್ರಿಂದ ಅವರು ಸತ್ಯ ಏನಿದೆ ಅಂತ ಕಂಡುಕೊಳ್ಳೋ ಪ್ರಯತ್ನಕ್ಕೆ ತೊಡಗಿದಾಗ ನಮ್ಮ ಸಮಾಜದಲ್ಲಿ ಕೊಂಚ ಬದಲಾವಣೆಗಳನ್ನು ನಾವು ಕಾಣಬಹುದು ಅಂತ ನನಗನ್ಸುತ್ತೆ.
Thank you.
Parinita.
ಏನು ಓದ್ತಾ ಇದ್ದೀರಾ?
7ನೇ ಸ್ಟ್ಯಾಂಡರ್ಡ್.
ಯಾವ school?
Anmol public school.
Okay, ಏನು ಅನ್ನಿಸ್ತು ನಾಟಕ ನೋಡಿ?
ನಾನು ನಾಟಕ ನೋಡಿ ಮೊದಲಿಗೆ ನಾನು ಇವರೆಲ್ಲರೂ ಒಳ್ಳೆಯವರು, ಏನೂ ಪಾಪನೇ ಮಾಡಿಲ್ಲ ಅಂತ ಅಂದ್ಕೊಂಡಿದ್ದೆ.
ಯಾರು?
ಅದು ಎಲ್ಲ ಫ್ರೀಡಮ್ ಫೈಟರ್ಸು. ಆದರೆ ನೋಡಿದಾಗ ಇವ್ರ ಬ್ಯಾಕ್ ಸ್ಟೋರಿನ ಅವಾಗ ಎಲ್ಲ ಅರ್ಥ ಆಯ್ತು. ಇವರು ಮಾತ್ರ ಫುಲ್ ಒಳ್ಳೆಯವರು ಅಂತಲೇ ಅಂದ್ಕೊಂಡಿದ್ದೆ. ಈ ನಾಟಕ ನೋಡೇ ನನಗೆ ಫುಲ್
ರಿಯಾಲಿಟಿ ಗೊತ್ತಾಯ್ತು.
ಹಾಂ, ನಿಜ ಗೊತ್ತಾಯ್ತು ಅವ್ರು ಹೆಂಗಿದ್ದಾರೆ ಅಂತ. ನನಗೂ ಫುಲ್ ಶಾಕ್ ಆಗಿಬಿಡ್ತು. ಅದಕ್ಕೆ ನಾನು ಈ ನಾಟಕ ಮಾತ್ರ ಭಾಳ ಚೆನ್ನಾಗಿತ್ತು.
ಅಂಕಲ್, ನನಗಿದು ಏನು ನಿಜವಾದ ಏನು ನಡೆದಿತ್ತು ಅಂತ ಗೊತ್ತಿರಲಿಲ್ಲ. ಇವಾಗ ಈ ನಾಟಕ ನೋಡ್ಮೇಲೆ ಒಂಚೂರು ಗೊತ್ತಾಯ್ತು ಅಂಕಲ್.
ಏನು ಗೊತ್ತಾಯ್ತು?
ಅಂದರೆ ಭಗತ್ ಸಿಂಗ್ ಅಲ್ಲ, ಸುಭಾಷ್ ಚಂದ್ರ ಬೋಸು. ನಾನು ಅವ್ರು ಅಲ್ಲೇ ಸತ್ತೋದ್ರು ಅಂದ್ಕೊಂಡೆ ಹೆಲಿಕಾಪ್ಟರಾಗೆ. ಆದರೆ ಅವ್ರು ಗೊತ್ತಾಗಿ ಇವತ್ತು ಗೊತ್ತಾಯ್ತು ನನಗೆ. ಅದು ರಷ್ಯಾಕ್ಕೆ ಹೋಗಿ ಅಲ್ಲಿ ಅಡ್ಕೊಂಡು ಆಮೇಲೆ ಭಾರತಕ್ಕೆ ಬಂದು ಸಾಯೋ ತನಕ ಇಲ್ಲೇ ಇದ್ರಂತೆ ಇವತ್ತು ಗೊತ್ತಾಗಿದ್ದು.
ಯಾವಾಗ ತೀರೋದ್ರು Subhash Chandra Bose?
Uncle, 1984, 85.
85. Okay, thank you.
Thank you.
ಹೇಳಮ್ಮ.
ನಾನು ವೈಭವಿ ಅಂತ. ನಾನು ಅನ್ಮೋಲ್ ಪಬ್ಲಿಕ್ ಸ್ಕೂಲಲ್ಲಿ ಓದ್ತಿದ್ದೀನಿ. ನನಗೆ ಈ ನಾಟಕ ತುಂಬ ಇಷ್ಟ ಆಯಿತು. ನಮ್ಮಂಥವರಿಗೆ ನಮ್ಮ ರಾಷ್ಟ್ರದ ಬಗ್ಗೆ ಈ ನಾಟಕ ನೋಡಿದರೆ ತುಂಬ ಪ್ರೇರಣೆ ಆಗುತ್ತೆ. ಹಾಗೂ ಇವರ ಎಲ್ಲ ಕಲಾವಿದರ ಅಭಿನಯ ತುಂಬ ಇಷ್ಟ ಆಯಿತು. ಅದರಲ್ಲೂ ಸುಭಾಷ್ ಚಂದ್ರ ಬೋಸ್, ವೀರ ಸಾವರ್ಕರ್ ಅವರ ಬಗ್ಗೆ ಹೊಗಳಿದ್ದು ತುಂಬ ಇಷ್ಟ ಆಯಿತು. ನಾನು ಅವರನ್ನು ನೋಡಿ ನಾವು ದೇಶಭಕ್ತರು ಆಗಬೇಕು, ಅವರಿಂದ ಪ್ರೇರಣೆ ಪಡಿಬೇಕು ಅಂತ ಅನಿಸ್ತು. ಧನ್ಯವಾದ.
ಯಾರು ನಮ್ಮ ದೇಶದ ಪಿತಾಮಹ ಯಾರು ಇವಾಗ ನಿಮ್ಮ ಪ್ರಕಾರ?
ನಮ್ಮ ಪ್ರಕಾರ ವೀರ ಸಾವರ್ಕರ್.
ಓಕೆ, ಸುಭಾಷ್ ಚಂದ್ರ ಬೋಸ್ರು ಯಾವಾಗ ತೀರೋದ್ರು?
ಅವರು 1985ರಲ್ಲಿ.
ಗೊತ್ತಿತ್ತಾ ನಿಮಗೆ ಈ ಮುಂಚೆ?
ಮುಂಚೆ ಅಷ್ಟು ಗೊತ್ತಿರಲಿಲ್ಲ, ಈಗ ಅವ್ರ ಬಗ್ಗೆ ತುಂಬ ಮಾಹಿತಿ ಸಿಕ್ತು.
Okay, thank you.
ನಾನು ದಾನೇಶ್ವರಿ ಸಾಲಿಮಠ್, ಅನ್ಮೋಲ್ ಪಬ್ಲಿಕ್ ಸ್ಕೂಲಲ್ಲಿ ಓದ್ತಿದ್ದೀನಿ. ನಾನು 8ನೇ ತರಗತಿಯಲ್ಲಿ ಓದ್ತಿದ್ದೀನಿ. Father of nation Gandhiji, Mahatma Gandhiji, ಎಲ್ಲಿ ನೋಡಿದ್ರು ಅವ್ರ ಸ್ಟ್ಯಾಚು, ಗಾಂಧೀಜಿ ಸರ್ಕಲ್ ಅಂತ ಹೇಳ್ತಿದ್ರು. ಓ, ಗಾಂಧೀಜಿ ಅಂದರು ಹಂಗೆ ಹಿಂಗೆ, ನಿಜವಾದ ಬಣ್ಣ ಇಲ್ಲಿ ಬಯಲಾಯ್ತು. ಮುಂಚೆ ನಮಗೇನೆ ಗೊತ್ತೇ ಇರಲಿಲ್ಲ. ಮುಂಚೆ ಎಲ್ಲ ನಾಟಕ ಅಂದರೆ ಹಾಸ್ಯ ನಾಟಕ ಅವೆಲ್ಲ ನೋಡ್ತಿದ್ವಿ. ಬೇರೆ ದೇಶದಲ್ಲೆಲ್ಲ ಗಾಂಧೀಜಿ ಬಗ್ಗೆ ಆ ಥರ, ಗಾಂಧೀಜಿ ಹಂಗೆ ಹಿಂಗೆ ಅಂತೆಲ್ಲ ಹೊಗಳ್ತಿದ್ದಾರೆ. ಬಟ್ ಈ ಥರ ನಾಟಕ ಬರೀ ಇಂಡಿಯಾದಲ್ಲಲ್ಲ, ಬೇರೆ ದೇಶದಲ್ಲೂ ಹೋಗಿ ಅಭಿನಯ ಮಾಡಬೇಕು ಅಂತ ನನ್ನ ಅನಿಸಿಕೆ. ಆಮೇಲೆ ನಿಜವಾಗ್ಲೂ ನಮ್ಗಿದು ಏನು ಗೊತ್ತಿರಲಿಲ್ಲ. ಟೆಕ್ಸ್ಟ್ ಬುಕ್ಕಲ್ಲಿ ಏನಿರೋದು ಬರೀ ಗಾಂಧೀಜಿ ಹಾಗೆ, ಜವಾಹರ್ಲಾಲ್ ಮಕ್ಳು ಅಷ್ಟು ಅಷ್ಟು ಇಷ್ಟಪಡ್ತಿದ್ರು, ಹಿಂಗೆ ಹಾಗೆ ಅಂತೆಲ್ಲ ಹೇಳ್ತಿದ್ರು. ಬಟ್ ಇದು ರಿಯಾಲಿಟಿ, ಇದು ಎಲ್ಲರಿಗೂ ತೋರಿಸ್ಬೇಕು ಅಂತ ನನ್ನ ಅನಿಸಿಕೆ.
ಸೊ ಏನು ಹೇಳಕ್ಕೆ ಇಷ್ಟಪಡ್ತೀರಾ ನೀವು ಈ ಸ್ಟೂಡೆಂಟ್ಸ್ಗೆ ಮತ್ತು ಇವತ್ತಿನ ಜನ್ರೇಷನ್ ಪೀಪಲ್ಸ್ಗೆ ಏನು ಹೇಳಕ್ಕೆ ಇಷ್ಟಪಡ್ತೀರಾ ಇಂಥ ನಾಟಕಗಳನ್ನ ನೋಡೋದಕ್ಕೆ?
ನಾವು ಇತ್ತೀಚಿನ ಜನ್ರೇಷಲ್ಲಿ ಜಾಸ್ತಿ ಮೂವೀಸ್ ನೋಡೋದು, ಕೆ ಡ್ರಾಮಾ ನೋಡೋದೆಲ್ಲ ಜಾಸ್ತಿ, ಹೌದಾ? ಸೊ ಅದೆಲ್ಲ ಅವಾಯ್ಡ್ ಮಾಡಿ ನಮ್ಮ ನಮ್ಮ ಮೈಂಡ್ಸೆಟ್ನ ಈ ಥರದಲ್ಲಿ ದೇಶಭಕ್ತಿಯಲ್ಲಿ ಈ ಥರ ನಾಟಕ ನೋಡೋದ್ರಲ್ಲಿ ಇನ್ವಾಲ್ವ್ ಆದರೆ ನಮಗೂ ಒಳ್ಳೆಯದು. ಆ ಥರ ಆಮೇಲೆ ನಮ್ಮ ಇತಿಹಾಸನ ಬೆಳೆಸ್ಬೋದು, ಆಮೇಲೆ ನಮ್ಮ ಸಂಸ್ಕೃತಿನ ಬೆಳೆಸ್ಬೋದು ಅಂತ ಹೇಳ್ತಿದ್ದೀನಿ.
Okay, thank you.